ಸ್ತ್ರೀಯು ಯಾವಾಗಲೂ ದೇಶಪ್ರೇಮಿಯೇ. ಅದು ಕಾಲದಿಂದ ಕಾಲಕ್ಕೆ ವಿವಿಧ ರೂಪದಲ್ಲಿ ವ್ಯಕ್ತವಾಗ್ತಾ ಬಂದಿದೆ. ದೇಶ ಸುತ್ತು ಕೋಶ ಓದು ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾನು ಓದಿದ gayathriraj ಅವರು ಬರೆದ ಆಮ್ರಪಾಲಿ ಎಂಬ ಐತಿಹಾಸಿಕ ಕಾದಂಬರಿಯ ಬಗ್ಗೆ ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ. ವೃತ್ತಪತ್ರಿಕೆ, ವಾರಪತ್ರಿಕೆ, ಪಾಕ್ಷಿಕ, ಮಾಸಿಕಗಳಲ್ಲಿ ಕಥೆ, ಕವನ, ಪ್ರವಾಸ ಕಥನವನ್ನು ಬರೆಯುತ್ತಾ ಬಂದಿರುವ gayathriraj ಅವರು ಅಂಕಣಗಾರ್ತಿಯಾಗಿ ಮತ್ತು ಕಾದಂಬರಿಗಾರ್ತಿಯಾಗಿಯೂ ಕೂಡ ಅಪಾರ ಜನಮನ್ನಣೆಗೆ ಪಾತ್ರರಾಗಿದ್ದಾರೆ. ಅವರಿಗೆ ಹಲವಾರು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರಶಸ್ತಿಗಳು ದೊರಕಿವೆ. ಇನ್ನು ಈ ಪುಸ್ತಕದ ಬಗ್ಗೆ ಹೇಳಬೇಕು ಅಂದರೆ, ಈ ಪುಸ್ತಕ ಇನ್ನೂರ ಮೂವತ್ತು ಪುಟಗಳು, ಮೂವತ್ತೆರಡು ಅಧ್ಯಾಯಗಳಿರುವ ಐತಿಹಾಸಿಕ ಕಾದಂಬರಿ. ಇದು ಐತಿಹಾಸಿಕ ಕಾದಂಬರಿಯಾಗಿರೋದ್ರಿಂದ ಕೆಲವು ಅಧ್ಯಾಯಗಳನ್ನು ರಾಜಕೀಯ ಮತ್ತು ಸಾಂಸ್ಕೃತಿಕ ಪರಿಸ್ಥಿತಿಗಳನ್ನು ತಿಳಿಸೋದಕ್ಕೆ ಬಳಸಲಾಗಿದೆ. ಓದುಗರಿಗೆ ಅನುಕೂಲವಾಗುವಂತೆ ಅಲ್ಲಲ್ಲಿ ಛಾಯಾಚಿತ್ರಗಳನ್ನು ಕೂಡ ನೀಡಲಾಗಿದೆ. ಈ ಕಾದಂಬರಿಗೆ ಶ್ರೀಮತಿ ಕೆ ಎಸ್ ಭಾರತಿ ರಾಜಾರಾಮ್ ಮಧ್ಯಸ್ಥ ದತ್ತಿ ಪ್ರಶಸ್ತಿ, ಅಡ್ವೈಸರ್ ಪ್ರಶಸ್ತಿ ಹಾಗೂ ಅವ್ವ ಪ್ರಶಸ್ತಿಗಳು ಕೂಡ ದೊರಕಿವೆ. Don't judge the book by its covers ಅಂತಾರೆ. ಅಂದರೆ ಪುಸ್ತಕದ ಮುಖಪುಟವನ್ನು ನೋಡಿ ಪುಸ್ತಕದ ಒಳಗೆ ಏನಿದೆ ಅಂತ ತೀರ್ಮಾನ ಕೈಗೊಳ್ಳಬಾರ್ದು. ಆದರೆ ಪ್ರಾಮಾಣಿಕವಾಗಿ ಹೇಳ್ತೇನೆ, ಈ ಪುಸ್ತಕವನ್ನು ನಾ ಕೈಗೆತ್ತಿಕೊಂಡಿದ್ದು ಆಕರ್ಷಕವಾದ ಮುಖಪುಟವನ್ನು ನೋಡಿ. ಆಕರ್ಷಕವಾದ ಮುಖಪುಟ ನೋಡಿ ಕೈಗೆತ್ತಿಕೊಂಡೆ. ಒಂದೆರಡು ಪುಟ ತಿರುವಿ ಆಸಕ್ತಿದಾಯಕವಾಗಿದೆ ಅನಿಸ್ತು, ಕೊಂಡುಕೊಂಡೆ. ಮಾವಿನ ತೋಪಿನಲ್ಲಿ ಮಾವಿನ ಚಿಗುರು ಎಲೆಗಳ ಮೇಲೆ ಮಲಗಿಸಿ ಬಿಟ್ಟು ಹೋದ ನವಜಾತ ಹೆಣ್ಣು ಶಿಶುವನ್ನ ವೈಶಾಲಿಯ ನಾಟ್ಯಶಾಸ್ತ್ರದ ಆಚಾರ್ಯರಾದ ಕುಮಾರ ಭಟ್ಟರು ಮನೆಗೆ ತಂದು ಹರ್ಷದಿಂದ ತನ್ನ ಪತ್ನಿ ಮಲ್ಲಿಕಾಳಿಗೆ ಹೇಳ್ತಾರೆ, ಈ ಮಗುವನ್ನ ನಾವು ಸಾಕೋಣ. ಮಾವಿನ ಚಿಗುರು ಎಲೆಗಳ ಮೇಲೆ ದೊರೆತಿದ್ದರಿಂದ ಆ ಮಗುವಿಗೆ ಆಮ್ರಪಾಲಿ ಎಂಬ ಮುದ್ದಾದ ಹೆಸರನ್ನ ಇಡ್ತಾರೆ. ಇದು ಐತಿಹಾಸಿಕ ಕಾದಂಬರಿಯಾಗಿರೋದ್ರಿಂದ ಮುಂದುವರಿಯೋಕ್ಕಿಂತ ಮೊದಲು ಅಂದಿನ ಕಾಲಘಟ್ಟದ ಕೆಲವು ಅಂಶಗಳನ್ನು ತಿಳಿಸ್ತೇನೆ. ಅದು ಕ್ರಿಸ್ತ ಪೂರ್ವ ಆರನೇ ಶತಮಾನ. ಅಂದಿನ ಭಾರತದಲ್ಲಿ ಹದಿನಾರು ಮಹಾಜನಪದಗಳಿದ್ವು. ಮಹಾಜನಪದಗಳು ಅಂದರೆ ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಸಾಮ್ಯತೆ ಇರುವ ಜನಾಂಗಗಳು ಒಟ್ಟಿಗೆ ಸೇರಿ ಒಂದು ರಾಜ್ಯವನ್ನು ಮಾಡಿಕೊಂಡು ಆಡಳಿತ ನಡೆಸೋದು. ಅದನ್ನ ರಾಜ್ಯಗಳಿಗೆ ಕೂಡ ಹೋಲಿಸಬಹುದು. ಅದರಲ್ಲಿ ವಜ್ಜಿ ಮಹಾಜನಪದವು ಒಂದು. ಲಿಚ್ಚಾವಿ ಅಥವಾ ಲಿಚ್ವಿ ಕುಲಗಳ ಜೊತೆಗೆ ಇತರ ಏಳು ಕುಲಗಳು ಸೇರಿ ಗಣತಂತ್ರದ ರೂಪದಲ್ಲಿ ವಜ್ಜಿಯಲ್ಲಿ ರಾಜ್ಯಾಡಳಿತವನ್ನ ನಡೆಸಿಕೊಂಡಿದ್ವು. ವಜ್ಜಿ ಮಹಾಜನಪದದ ರಾಜಧಾನಿ ವೈಶಾಲಿ. ಇದರ ಪಕ್ಕದ ಮಹಾಜನಪದ ಮಗಧ. ಮಗಧದಲ್ಲಿ ವಂಶ ಪಾರಂಪರ್ಯದಿಂದ ಬರುವ ರಾಜಪ್ರಭುತ್ವ ಆಳ್ವಿಕೆಯಲ್ಲಿತ್ತು. ಇಲ್ಲಿ ಬಿಂಬಸಾರ ಆಳ್ವಿಕೆ ನಡೆಸಿದ್ದ, ನಂತರ ಅಜಾತಶತ್ರು. ಮಗಧದ ಸಾಮ್ರಾಜ್ಯ ವಿಸ್ತರಣೆಗೆ ವೈಶಾಲಿ ಅಡ್ಡಗೋಡೆಯಂತಿತ್ತು. ವೈಶಾಲಿ ಬೌದ್ಧ ಮತ್ತು ಜೈನರ ಚಟುವಟಿಕೆಯ ತಾಣವಾಗಿತ್ತು. ನಾಟ್ಯಶಾಸ್ತ್ರದ ಗುರುಗಳ ಮಗಳಾಗಿದ್ದರೂ ಕೂಡ ಆಮ್ರಪಾಲಿಗೆ ತಂದೆಯಿಂದಲೇ ನಾಟ್ಯದ ನಿಷೇಧವಿತ್ತು. ಅದಕ್ಕೆ ಪ್ರಬಲ ಕಾರಣವೂ ಇತ್ತು. ಆದರೆ ಆಮ್ರಪಾಲಿಗೋ ನೃತ್ಯವೆಂದರೆ ಪಂಚಪ್ರಾಣ. ಮಗಳ ಆಸಕ್ತಿಯನ್ನ ನೋಡಿ ಅಮ್ಮ ಮಲ್ಲಿಕಾ ಅವಳಿಗೆ ತಂದೆಯವರಿಗೆ ಗೊತ್ತಾಗದಂತೆ ಕದ್ದು ಮುಚ್ಚಿ ನೃತ್ಯವನ್ನ ಕಲಿಸ್ತಾಳೆ. ಮುಂದೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೆಯುವ ಕೆಲವು ಘಟನೆಗಳಿಂದ ಆಮ್ರಪಾಲಿ ತೆಗೆದುಕೊಳ್ಳುವ ನಿರ್ಧಾರಗಳಿಂದ ಆಮ್ರಪಾಲಿ ನಗರವಧುವಾಗುವ ಪರಿಸ್ಥಿತಿ ಬರ್ತದೆ. ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಆಮ್ರಪಾಲಿ ನಗರವಧುವಾಗುವುದನ್ನು ತಪ್ಪಿಸೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ನಗರವಧು ಅಂದ್ರೆ ಇಡೀ ನಗರಕ್ಕೆ ವಧು. ಅವಳು ಯಾರನ್ನೂ ಮದುವೆಯಾಗುವಂತೆಯೂ ಇಲ್ಲ, ಯಾವ ಪುರುಷನ ಸ್ವತ್ತು ಅಲ್ಲ. ನಗರವಧು, ಜನಪದ ಕಲ್ಯಾಣಿ ಅಥವಾ ವೇಶ್ಯೆಯಾಗಿ ವೈಭೋಗದ ಜೀವನ ನಡೆಸುತ್ತಿದ್ದ ಆಮ್ರಪಾಲಿಗೆ ಐತಿಹಾಸಿಕ ವ್ಯಕ್ತಿಗಳಾದ ಬಿಂಬಸಾರ, ಅಜಾತಶತ್ರು ಮತ್ತು ಸಾಕ್ಷಾತ್ ಗೌತಮ ಬುದ್ಧರೊಡನೆ ಭೇಟಿಯಾಗುವ ಮತ್ತು ಅವರೊಡನೆ ಒಡನಾಡುವ ಹಲವಾರು ಪ್ರಸಂಗಗಳು ಬರ್ತವೆ. ಆಮ್ರಪಾಲಿಯು ಬಿಂಬಸಾರ, ಅಜಾತಶತ್ರು ಮತ್ತು ಗೌತಮ ಬುದ್ಧರನ್ನ ಭೇಟಿಯಾಗುವ ಸಂದರ್ಭಗಳನ್ನ, ಘಟನೆಗಳನ್ನ, ಸಂಭಾಷಣೆಗಳನ್ನ ಆಸಕ್ತಿ ಬರುವಂತೆ ಗಾಯತ್ರಿ ರಾಜರು ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ. ಆಮ್ರಪಾಲಿಯ ಸೌಂದರ್ಯವನ್ನ, ಅರಮನೆಗಳನ್ನ, ಅವಳ ಮನಸ್ಸಿನ ತುಮುಲಗಳನ್ನ, ಭಾವನೆಗಳನ್ನ, ಸುತ್ತಮುತ್ತಲಿನ ವಾತಾವರಣಗಳನ್ನ ವಿವರಿಸಬೇಕಾದ್ರೆ ಉಪಮಾನ, ಉಪಮೇಯ ಮತ್ತು ಅಲಂಕಾರಗಳ ಬಳಕೆಯನ್ನ ಹೇರಳವಾಗಿ ಮಾಡಿದ್ದಾರೆ ಗಾಯತ್ರಿ ರಾಜ್ ಅವರು. ಆಮ್ರಪಾಲಿಯ ಸೌಂದರ್ಯವನ್ನ ಎಷ್ಟು ಅದ್ಭುತವಾಗಿ ವಿವರಿಸಿದ್ದಾರೆ ಅಂದ್ರೆ ಅದನ್ನು ಓದಬೇಕಾದ್ರೆ ಆಮ್ರಪಾಲಿಯ ಒಂದು ಅದ್ಭುತವಾದ ಚಿತ್ರಣ ನಿಮ್ಮ ಕಣ್ಮುಂದೆ ಬಂದು ನಿಲ್ಲಬಹುದು. ಐತಿಹಾಸಿಕ ಸೌಂದರ್ಯವತಿಯರು ಯಾರು ಅಂತ ನನಗೆ ಯಾರಾದರೂ ಕೇಳಿದ್ರೆ ಈ ಪುಸ್ತಕ ಓದೋ ಮೊದಲು ನಾನು ಕ್ಲಿಯೋಪಾತ್ರ ಅಥವಾ ಪ್ರಿನ್ಸೆಸ್ ಡಯಾನಾ ಅಂತ ಅಂತಿದ್ನೇನೋ. ಆದರೆ ಈ ಪುಸ್ತಕ ಓದಿದ ನಂತರ ನನಗೆ ಯಾರಾದರೂ ಕೇಳಿದ್ರೆ ನಾನು ಆಮ್ರಪಾಲಿ ಅಂತ ಖಂಡಿತವಾಗಿ ಹೇಳ್ತೇನೆ. ಆಮ್ರಪಾಲಿಯ ಬಾಹ್ಯ ಸೌಂದರ್ಯವನ್ನ ಎಷ್ಟು ಸೊಗಸಾಗಿ ವರ್ಣಿಸಿದ್ದಾರೋ ಅದಕ್ಕಿಂತಲೂ ಅದ್ಭುತವಾಗಿ ಅವಳ ಆಂತರಿಕ ಸೌಂದರ್ಯವನ್ನ, ಅವಳ ಹೆಣ್ತನದ ವಿವಿಧ ಘಟ್ಟಗಳಾದ ಮಗಳು, ಪ್ರೇಮಿ, ತಾಯಿಯಾದಾಗ ಅವಳ ಮನಸ್ಸಿನ ಭಾವನೆಗಳನ್ನ ಅಷ್ಟೇ ಸೂಕ್ಷ್ಮತೆಯಿಂದ ವರ್ಣಿಸಿದ್ದಾರೆ ಗಾಯತ್ರಿ ರಾಜ್ ಅವರು. ಸ್ತ್ರೀಯ ಜೀವನವೇ ಹಾಗೇನೋ, ಅನಾದಿ ಕಾಲದಿಂದಲೂ ತನ್ನ ಹಕ್ಕಿಗಾಗಿ, ತನ್ನತನದ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುತ್ತಾ ಪ್ರಕೃತಿಯು ತನಗೆ ನೀಡಿರುವ ಹೆಣ್ತನದ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿರ್ವಹಿಸ್ತಾ ಬಂದಿದ್ದಾಳೆ. ಅದೇ ರೀತಿ ಆಮ್ರಪಾಲಿಯು ಕೂಡ ಮಗಳಾಗಿ, ಪ್ರೇಮಿಯಾಗಿ, ವೇಶ್ಯೆಯಾಗಿ ಹಾಗೂ ಅದಕ್ಕಿಂತಲೂ ಮಿಗಿಲಾದ ದೇಶಭಕ್ತಿಯಾಗಿ ತನ್ನ ಜೀವನವನ್ನ ಪರಿಪೂರ್ಣತೆಯಿಂದ ನಡೆಸ್ತಾಳೆ. ಈ ಕಾದಂಬರಿ ಓದಬೇಕಾದ್ರೆ ಹಲವಾರು ಬಾರಿ ನನ್ನ ಕಣ್ಣಾಲಿಗಳು ಒದ್ದೆಯಾಗಿದ್ವು. ಸಾಮಾನ್ಯವಾಗಿ ಇಷ್ಟೊಂದು ಕಷ್ಟಪಟ್ಟು ಹೋರಾಟ ಮಾಡಿ ಜೀವನ ನಡೆಸಿದ ಪಾತ್ರಗಳ ಬಗ್ಗೆ ಓದಿದಾಗ, ಓದಿ ಮುಗಿಸಿದ ನಂತರ ನಾವು ಕೂಡ ದುಃಖಿಸೋದು ಸಹಜ. ಆದರೆ ಆಮ್ರಪಾಲಿಯ ವಿಷಯದಲ್ಲಿ ನನಗೆ ಹಾಗಾಗಲಿಲ್ಲ. ಯಾಕಂದ್ರೆ ಅವಳು ಬುದ್ಧನಲ್ಲಿ ಶರಣಾಗಿ ಹೋಗ್ತಾಳೆ. ಬುದ್ಧನಲ್ಲಿ ಶರಣಾದ ಮೇಲೆ ದುಃಖ ಉಂಟೆ? ಈ ಕಾದಂಬರಿಯನ್ನ ಬರೇ ಆಮ್ರಪಾಲಿಯ ಕತೆ ಅಂತ ಪರಿಗಣಿಸಲಾಗದು. ಇದು ಪ್ರತಿಯೊಂದು ಸ್ತ್ರೀಯ ಹೋರಾಟದ ಕಥೆಯಾಗಿದೆ. ಈ ಕಾದಂಬರಿಯನ್ನ ಓದಿದ್ರೆ ಆಮ್ರಪಾಲಿಯ ಜೀವನದ ಜೊತೆಗೆ ನಿಮಗೆ ಅಂದಿನ ಕಾಲಘಟ್ಟದ ಹಲವಾರು ರಾಜಕೀಯ ಮತ್ತು ಸಾಮಾಜಿಕ ಪರಿಸ್ಥಿತಿಗಳ ಪರಿಚಯ ಆಗ್ತದೆ. ಬಿಂಬಸಾರ, ಅಜಾತಶತ್ರು ಮತ್ತು ಗೌತಮ ಬುದ್ಧರ ಜೀವನದ ಹಲವು ಅಂಶಗಳು ಗೊತ್ತಾಗ್ತದೆ. ಆಮ್ರಪಾಲಿ ಯಾರು? ಅವಳು ವೇಶ್ಯೆ ಯಾಕೆ ಆದ್ಲು? ಅವಳು ಬಿಂಬಸಾರ, ಅಜಾತಶತ್ರು, ಗೌತಮ ಬುದ್ಧರನ್ನ ಯಾಕೆ ಭೇಟಿಯಾದ್ಲು? ನಂತರ ಮುಂದೆ ಆಮ್ರಪಾಲಿಗೆ ಏನಾಗ್ತದೆ ಅಂತ ತಿಳ್ಕೊಬೇಕು ಅಂದ್ರೆ ಈ ಪುಸ್ತಕವನ್ನ ಓದಿ ತಿಳ್ಕೊಳ್ಳಿ. ಇದು ತುಂಬಾ ಅದ್ಭುತವಾದ ಪುಸ್ತಕ, ನಿಮ್ಮನ್ನು ಸಲೀಸಾಗಿ ಓದಿಸಿಕೊಂಡು ಹೋಗ್ತದೆ. ಈ ಪುಸ್ತಕವನ್ನ ಕೊಂಡುಕೊಳ್ಬೇಕಾದ್ರೆ ವಿವರಣೆಯಲ್ಲಿ ನೀಡಿರುವ ಕೊಂಡಿಯನ್ನು ಒತ್ತಿ ಕೊಂಡುಕೊಳ್ಬಹುದು. ಇದೇ ರೀತಿ ದೇಶ ವಿದೇಶ, ನಾಡು ನುಡಿ ಸಂಸ್ಕೃತಿ ಮತ್ತು ಪುಸ್ತಕ ಪರಿಚಯದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ದೇಶ ಸುತ್ತು ಕೋಶ ಓದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.